ಮಾಜಿ ಉಪಮುಖ್ಯಮಂತ್ರಿ KS ಈಶ್ವರಪ್ಪನವರು ಸದ್ದಿಲ್ಲದೆ ತಮ್ಮ ಮಾತೃ ಪಕ್ಷಕ್ಕೆ ಸೇರೋದಕ್ಕೆ ವೇದಿಕೆಯನ್ನು ಸಿದ್ಧಪಡಿಸ್ಕೊಳ್ತಾ ಇದ್ದಾರೆ. ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಬಿಜೆಪಿ ತೊರೆದು ಕಾಂಗ್ರೆಸ್ಗೆ ಹೋಗಿದ್ರು. ನಂತರ ಬಿಜೆಪಿಗೆ ಬಂದು ಬೆಳಗಾವಿಯಿಂದ MP ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಇವತ್ತು ಸಂಸದರಾಗಿದ್ದಾರೆ. ಆದರೆ ಬಿಜೆಪಿ ಸೀಟು ಸಿಗಲಿಲ್ಲ ಅಂತ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರ ವಿರುದ್ಧ ತಿರುಗಿ ಬಿದ್ದಂಥ ಈಶ್ವರಪ್ಪನವರು ಚುನಾವಣೆ ನಂತರ ಮತ್ತೆ ಬಿಜೆಪಿಗೆ ಹತ್ತಿರವಾಗ್ತಾ ಇದ್ದಾರೆ. ಜಗದೀಶ್ ಶೆಟ್ಟರ್ ಘರ್ವಾಪಸಿ ಮಾದರಿನಲ್ಲೇ ಮಾಜಿ DCM Eshwarappa ಅವರನ್ನು ಬಿಜೆಪಿಗೆ ವಾಪಸ್ ಕರೆತರೋದಕ್ಕೆ ಯಡಿಯೂರಪ್ಪನವರ ವಿರೋಧಿ ಬಣ ಸದ್ದಿಲ್ಲದೆ ಸಿದ್ಧತೆಯನ್ನು ನಡೆಸ್ತಾ ಇದೆ. ಇದು ಬಿಜೆಪಿ ಅಂಗಳದಲ್ಲಿ ಭಾರೀ ಚರ್ಚೆಗೆ ಗ್ರಾಸವಾಗಿರೋದು. ತಮ್ಮ ಪುತ್ರನಿಗೆ ಹಾವೇರಿ ಟಿಕೆಟ್ ಕೊಡಿಸಬೇಕು ಅಂತ ಈಶ್ವರಪ್ಪನವರು ಸಿಕ್ಕಾಬಟ್ಟೆ ಓಡಾಡಿದ್ರು. ಕೊನೆಗೂ ಟಿಕೆಟ್ ಕೈ ತಪ್ಪಿತು. ಇದರಿಂದ ರೊಚ್ಚಿಗೆದ್ದಂಥ ಈಶ್ವರಪ್ಪನವರು ಶಿವಮೊಗ್ಗ ಕ್ಷೇತ್ರದಿಂದ ಮೋದಿ ಹೆಸರಿನಲ್ಲೇ ಸ್ಪರ್ಧೆ ಮಾಡ್ತಾರೆ. ನಂತರ ಅವರು ಹೀನಾಯವಾಗಿ ಸೋಲ್ತಾರೆ. ಶಿವಮೊಗ್ಗದಲ್ಲಿ ನಡೆದಂತಹ ಪ್ರಧಾನಿ ನರೇಂದ್ರ ಮೋದಿಯವರ ಸಮಾವೇಶಕ್ಕೂ ಕೂಡ ಈಶ್ವರಪ್ಪನವರು ಹೋಗೋದಿಲ್ಲ. ನಾನು ರಾಘವೇಂದ್ರ ವಿರುದ್ಧ ಸ್ಪರ್ಧೆ ಮಾಡೇ ಮಾಡ್ತೀನಿ, ಆತನ್ನ ಸೋಲಿಸೇ ಸೋಲಿಸ್ತೀನಿ ಅಂತೇಳಿ ಅವರ ವಿರುದ್ಧ ತೊಡೆ ತಟ್ಟರು. ಈಶ್ವರಪ್ಪನವರ ಹಿಂದೆ RSS ನಾಯಕರು ಇದ್ದಾರೆ ಅನ್ನೋ ಚರ್ಚೆ ಕೂಡ ಶುರುವಾಗಿತ್ತು. ಯಾಕಂದರೆ ಈಶ್ವರಪ್ಪನವರು ಯಾವುದೇ ಕಾರಣಕ್ಕೂ ಪಕ್ಷದ ಗೆರೆಯನ್ನು ದಾಟುವವರಲ್ಲ. RSS ನಾಯಕರ ಅಣತಿಯಂತೆಯೇ ಅವರು ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರು ಅನ್ನೋ ಮಾತುಗಳಾಗ ಕೇಳಿ ಬಂದಿತ್ತು. ಅದಕ್ಕೆ ನಾವು ಹಲವು ಉದಾಹರಣೆಗಳನ್ನು ಕೊಡ್ಬೋದು. ಈಶ್ವರಪ್ಪನವರು ನಾಮಪತ್ರ ಸಲ್ಲಿಸುವ ವೇಳೆ ಅವ್ರ ಜೊತೆ ಹೋಗಿದ್ದಂತಹ ಕಾರ್ಯಕರ್ತರು ಅವರೆಲ್ಲರೂ ಕೂಡ RSS ಜೊತೆ ನಂಟಿರುವಂಥವ್ರು. ಅವರೆಲ್ಲರೂ RSS ನಾಯಕರ ನಿರ್ಧಾರವನ್ನು ಧಿಕ್ಕರಿಸಿ ಈಶ್ವರಪ್ಪನವರಿಗೆ ಸಪೋರ್ಟ್ ಕೊಡುವಂಥವರಲ್ಲ. RSS ನಾಯಕರ ಪರೋಕ್ಷ ಸಂದೇಶ ಇದ್ದಿದ್ದರಿಂದಲೇ ಅವರೆಲ್ಲ ಅವತ್ತು ಈಶ್ವರಪ್ಪನವರಿಗೆ ಸಪೋರ್ಟ್ ಕೊಟ್ಟಿದ್ರು ಅನ್ನೋ ಮಾತುಗಳು ಕೇಳಿ ಬಂದಿತ್ತು. ಇಷ್ಟೆಲ್ಲ ಸರ್ಕಸ್ಗಳ ನಡುವೆ ಈಶ್ವರಪ್ಪನವರು ರಾಘವೇಂದ್ರ ವಿರುದ್ಧ ಸ್ಪರ್ಧೆ ಮಾಡ್ತಾರೆ. ಸ್ಪರ್ಧೆ ಮಾಡಿ ಹೀನಾಯವಾಗಿ ಸೋಲ್ತಾರೆ. ಠೇವಣಿ ಕೂಡ ಉಳಿಯೋದಿಲ್ಲ. ಚುನಾವಣಾ ಪ್ರಚಾರದಲ್ಲಿ ಮೋದಿಯವರೇ ನನ್ನ ನಾಯಕ, ನಾನು ಗೆದ್ದು MP ಆಗಿ ಮತ್ತೆ BJP ಪಕ್ಷವನ್ನು ಸೇರ್ಕೋತೀನಿ, ನರೇಂದ್ರ ಮೋದಿಯವರ ಕೈ ಬಲಪಡಿಸ್ತೀನಿ ಅಂತ ಹೇಳ್ತಾರೆ. ಆದರೆ ಪಕ್ಷದಿಂದ ನೋಟಿಸ್ ಕೊಡ್ತಾರೆ. ನೋಟಿಸ್ಗೂ ಕೂಡ ಈಶ್ವರಪ್ಪನವರು ಬಗ್ಗೋದಿಲ್ಲ. ಕಡೆಗೆ ಅವರನ್ನು ಪಕ್ಷದಿಂದ 6 ವರ್ಷಗಳ ಕಾಲ ಉಚ್ಚಾಟನೆಯನ್ನು ಮಾಡ್ತಾರೆ. ಆದರೆ ಈಗ ಮತ್ತೆ ಅವರನ್ನು BJPಗೆ ಕರೆತರೋದಕ್ಕೆ RSS ನಾಯಕರು ಉತ್ಸುಕರಾಗಿದ್ದಾರೆ ಅನ್ನೋ ಒಂದು ವಿಚಾರ ಕೇಳಿ ಬರ್ತಿರೋದು. ಮಾಜಿ CM Jagadish Shettar ಅವರನ್ನು ಪಕ್ಷಕ್ಕೆ ಸೇರಿಸಿಕೊಂಡಂತೆ ಈಗ ಈಶ್ವರಪ್ಪನವರು ಪಕ್ಷಕ್ಕೆ ಸೇರ್ಪಡೆ ಆಗಲಿ ಏನೀಗ ಅಂತ ಒಂದು ಗುಂಪು ಪ್ರಶ್ನೆಯನ್ನ ಮಾಡ್ತಾ ಇದೆ. ಇದು ಯಡಿಯೂರಪ್ಪನವರ ಬಣಕ್ಕೆ ಇಷ್ಟನೇ ಆಗ್ತಾ ಇಲ್ಲ. ಈಶ್ವರಪ್ಪ ಅವರಂತಹ ಹಿಂದುಳಿದ ನಾಯಕರ ಅಗತ್ಯ ಪಕ್ಷಕ್ಕಿದೆ ಅಂತೇಳಿ ಈಶ್ವರಪ್ಪ ಪರ ಇರುವಂಥ ಗುಂಪು ಅವರ ಪರವಾಗಿ ವಕಾಲತ್ತು ವಹಿಸಿದ್ರೆ, ಇತ್ತ BSY ಗುಂಪಿನವರು ಈಶ್ವರಪ್ಪನಿಂದ ಪಕ್ಷಕ್ಕೆ ಏನು ಪ್ರಯೋಜನ ಇಲ್ಲ, ಎಲೆಕ್ಷನಲ್ಲಿ ಠೇವಣಿ ಕೂಡ ಉಳಿಸ್ಕೊಂಡಿಲ್ಲ, ಅಂಥವ್ರು ನಮ್ಮ ಪಕ್ಷಕ್ಕೆ ಇದ್ರೂ ಒಂದೇ ಹೋದ್ರು ಒಂದೇ ಬಿಟ್ಟಾಕಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಈಶ್ವರಪ್ಪನವರ ಪಕ್ಷ ಪ್ರೇಮ ಆ ಪಕ್ಷದ ನಾಯಕರಿಗೆ ಚೆನ್ನಾಗಿ ಗೊತ್ತಿದೆ. ಹೀಗಾಗಿ ಈಶ್ವರಪ್ಪನವ್ರನ್ನ ಮತ್ತೆ BJP ಪಕ್ಷಕ್ಕೆ ಕರೆತರೋದಕ್ಕೆ ವೇದಿಕೆ ಸಿದ್ಧವಾಗ್ತಿರೋದಂತೂ ಸತ್ಯ.